ಕೆಲವರ ಸಾವು ನಿರೀಕ್ಷಿತವಾಗಿದ್ದರೂ ಅದು ನಡೆದು ಹೋದಾಗ ಆಗೋ ಆಘಾತಕ್ಕೆ, ಅದರ ತೀವ್ರತೆಗೆ ಯಾವ ಕೊರತೆನೂ ಇರೋದಿಲ್ಲ, ಕಮ್ಮಿ ಆಗೋದಿಲ್ಲ. ಇತ್ತೀಚೆಗೆ ನನಗೆ ಬಹಳ ಮಮತೆಗರೆದವರು, ಅಕ್ಕರೆಗರೆದವರು, ನನಗೆ ಸ್ವಂತ ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ ಇಲ್ಲ, ನಾನು ಒಬ್ಬಳೇ ಮಗಳು. ಅಂಥವಳಿಗೆ ಒಂದು ಒಬ್ಬ ಅಕ್ಕನಾಗಿ, ಅಕ್ಕ ಅಂತ ನಾನು ಕರೆದ್ರೂ ಒಬ್ಬ ತಾಯಿಯಾಗಿ, ಒಬ್ಬ ಗೆಳತಿಯಾಗಿ, ಸಖಿಯಾಗಿ, ಎಷ್ಟೋ ಸಲ ಒಂದೆರಡು ಸಾಲು ಬರೆದ್ರೆ ಅದರ ಹಿಂದೆ ಇದ್ದಿದ್ದು ನೂರಾರು ತಳಮಳಗಳನ್ನು ಮತ್ತು ಖುಷಿಗಳನ್ನು ಎಲ್ಲವನ್ನು ಅರ್ಥ ಮಾಡ್ಕೊಳ್ತಾ ಇದ್ದಂಥ ಒಂದು ಜೀವ, ಬಹಳ ಆಳ ಆಳವಾಗಿತ್ತು ಒಂದು ಜೀವ ಅದು. ಅವರನ್ನು ಕಳ್ಕೊಂಡಿದ್ದೀನಿ. ಅಂದರೆ ಯಾವ ರಕ್ತ ಸಂಬಂಧ ಇಲ್ಲದೆ ಅಥವಾ ಸಂಬಂಧಿಕರು ಅಲ್ವೇ ಅಲ್ಲ ನಾವು, ನಮ್ಮ ಪರಿಚಯ ಆಗಿದ್ದು ಕವಿತೆಯ ಮೂಲಕ, ಭಾಷೆಯ ಪ್ರೀತಿ, ಭಾಷೆ ಮೇಲಿನ ಪ್ರೀತಿ, ಕನ್ನಡದ ಮೇಲಿನ ಪ್ರೀತಿ ಮೂಲಕ ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ. ಸುಮಾ ಅನಿಲ್, ಇವ್ರ ಬಗ್ಗೆ ನೀವು ಕೆಲವರಿಗಾಗಲೇ ಫೇಸ್ಬುಕ್ನಲ್ಲಿ ಕೇಳಿರ್ತೀರಿ. ಅವ್ರ ಜೊತೆ ಆನ್ಲೈನ್ ಒಡನಾಟ ಇಟ್ಕೊಂಡಿದ್ದವ್ರು ಬಹಳ ಜನ ಇದ್ದಾರೆ. ಕನ್ನಡದಲ್ಲಿ ಬರೆಯೋ ಯುವ ಕವಿಗಳಿಗೆ, ಕವಯತ್ರಿಯರಿಗೆ ಅವರು ಬಹಳ ಬಹಳ ಪ್ರೋತ್ಸಾಹ ಕೊಡ್ತಾಯಿದ್ರು, ಹುರಿದುಂಬಿಸ್ತಾ ಇದ್ರು. ಒಳ್ಳೆಯದು, ಒಳ್ಳೆ ಬೆಳವಣಿಗೆಗಳ ಆದಾಗ ಬರಹದಲ್ಲಿ ಬಹಳ ಪ್ರಶಂಸೆ ಕೊಡ್ತಿದ್ರು. ಮತ್ತು ಕೆಲವು ಕಹಿ ಅನುಭವಗಳಾಗಿದ್ದರೆ ಯಾವಾಗಲೂ ಜೊತೆಗೆ ನಿಂತು ಧೈರ್ಯ ತುಂಬಿ ಮತ್ತೆ ಬರೆಯೋ ಹುಮ್ಮಸ್ಸು ಬರೋ ಹಾಗೆ ಮಾಡ್ತಿದ್ರು ಅವರು. ಅವರನ್ನು ಒಂದೆರಡು ಮೂರು ಸರ್ತಿ ಭೇಟಿಯಾಗಿದ್ದೆ ನಾನು ಮುನ್ ಮುಂಚೆ. ಈಗ ಅವರು ಗತಿಸಿ ಒಂದು ಹತ್ತು ಹನ್ನೆರಡು ದಿನಗಳಾಗಿವೆ. ಅದಕ್ಕೆ ಮುಂಚೆ ಕೇವಲ ಒಂದು ಎರಡು ವಾರಗಳ ಹಿಂದೆ ಮಾತಾಡಿದ್ದೆ ನಾನು ಅವ್ರ ಜೊತೆ. ಸುಮಾ ಅಕ್ಕಾಗೆ ಇದ್ದದ್ದು ಕ್ಯಾನ್ಸರ್. ಅವರನ್ನು ಅವ್ರ ಮನೆಯವರೆಲ್ಲ ಬಹಳ ಪ್ರೀತಿಯಿಂದ, ಧೈರ್ಯದಿಂದ ವರ್ಷಾನುಗಟ್ಟಲೆ ನೋಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಸುಮಾ ಅಕ್ಕ ಹೇಳ್ತಿ ಹೇಳ್ತಾನೆ ಇದ್ದರು ಯಾವಾಗಲೂ. ಅವರ ನೋವು ಹೇಗೆ, ಯಾವ ಮಟ್ಟಕ್ಕೆ ಇರುತ್ತೆ ಅಂತ ನನಗೆ ಊಹೆನೂ ಇಲ್ಲ. ಕೇವಲ ಅಕ್ಷರ ಸಾಹಚರ್ಯದಿಂದ ಹುಟ್ಟಿದ್ದ ಒಂದು ಅಕ್ಕರೆ ಇದ್ದದ್ದಕ್ಕೆ ಇಷ್ಟು ನೋವಾಗೋದಾದರೆ, ಅವರಿಗೆ ಹೇಗೆ ಅವ್ರು ಹೇಗೆ ಏನೋ ಭರಿಸ್ತಿರ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಇವತ್ತು ಯಾಕೆ ಅವ್ರ ಬಗ್ಗೆ ಒಂದು ನಾಲ್ಕು ಮಾತಾಡೋಣ ಅನಿಸ್ತು ಅಂದರೆ, ಕನ್ನಡದ ಬಗ್ಗೆ ಬಹಳ ಪ್ರೀತಿ ಅಭಿಮಾನ ಇಟ್ಕೊಂಡಿದ್ದ ಸುಮಾ ಅನಿಲ್, ಸುಮಾ ಅಕ್ಕ ತುಂಬ ಓದ್ತಿದ್ರು. ಆಮೇಲೆ ಏನಾದರೂ ಬರೆದ್ರೆ ತುಂಬ ಚಂದ ಬರೀತಿದ್ರು. ಅವ್ರ ಫೇಸ್ಬುಕ್ ಕಾಮೆಂಟ್ಗಳು, ಹಲವು ವರ್ಷಗಳ ಹಿಂದೆ ನಾನು ಫೇಸ್ಬುಕ್ನಲ್ಲಿದ್ದಾಗ ಅವ್ರ ಕಾಮೆಂಟ್ಸ್ ಓದೋಕ್ಕೆ ಬಹಳ ಖುಷಿ ಆಗ್ತಿತ್ತು. She was very articulate. ಬಹಳ ಕ್ಲಾರಿಟಿ ಇರ್ತಿತ್ತು ಅವರ ಯೋಚನೆಗಳಿಗೆ ಮತ್ತು ಅವರ ಮಾತಿಗೆ ಮಾತಿಗೆ ಬಹಳ ತೂಕ ಇರ್ತಿತ್ತು. ಹಾಗೆ ಹೀಗೆ ಫ್ಲಿಪ್ಪೆಂಟಾಗೇನು ಹೇಳ್ತಿರ್ಲಿಲ್ಲ ಅವರು. ತುಂಬ ಗಹನವಾದ ವಿಚಾರಗಳನ್ನು ಬಹಳ ಸರಾಗವಾಗಿ ಹಂಚ್ಕೊಳ್ತಾ ಇದ್ರು. ಅಧ್ಯಾತ್ಮದ ಒಲವಿತ್ತು ಅವರಿಗೆ. ಎಷ್ಟೊಂದು ಸಲ ಅವ್ರು ಏನು ಹೇಳ್ತಿದ್ದಾರೆ ಅಂತ ಅರ್ಥನೇ ಆಗದೆ ಇರೋ ಅಷ್ಟು ಮಟ್ಟಕ್ಕೆ ಆಳ ಇರ್ತಾಯಿತ್ತು ಅವರ ಮಾತುಗಳಿಗೆ. ಆದರೂ ತಾಳ್ಮೆಯಿಂದ ಅದನ್ನೆಲ್ಲ ಬಿಡಿಸಿ ಹೇಳೋರು. ಓದಲಿಕ್ಕೆ ಹುರಿದುಂಬಿಸ್ತಾಯಿದ್ರು, ಬರೀಲಿಕ್ಕೆ ಹುರಿದುಂಬಿಸ್ತಾಯಿದ್ರು. ಈಗ ನಾನು ಇತ್ತೀಚೆಗೆ ನಾಲ್ಕು ತಿಂಗಳ ಹಿಂದೆ ನನ್ನ ಇಂಗ್ಲೀಷ್ ಕವನಗಳ ಮೂರನೇ ಪುಸ್ತಕ ಬಿಡುಗಡೆ ಆಗಿದ್ದಕ್ಕೆ ಈಗ ಕೆಲವು ದಿನಗಳ ಹಿಂದೆ, ಕೆಲವು ವಾರಗಳ ಹಿಂದೆ ಮಾತಾಡಿದಾಗ ಕನ್ನಡ ಪುಸ್ತಕನ ಪಬ್ಲಿಷ್ ಮಾಡು, ಕಾಯ್ತಿದ್ದೀನಿ ಅಂತ ಹೇಳಿದ್ರು. ಕೆಲಸ ನಡಿಲಿಕ್ಕಿದೆ, ಆದರೆ ಸುಮಾ ಅಕ್ಕ ಇಲ್ಲ. ಒಂದು ಪುಸ್ತಕ ಅವರಿಗೋಸ್ಕರನೇ ಇವಾಗ ಮಾಡಬೇಕು ಅನ್ನೋ ಒಂದು ಹಠ ಬಂದ ಹಾಗಾಗಿದೆ. Of course she will be missed very dearly, she is missed. Suma ಅಕ್ಕಗೋಸ್ಕರ ಒಂದು ಪುಟ್ಟ ಕವನ ಬರೆದಿದ್ದೆ ಈಗ ಒಂದು ನಾಲ್ಕು ದಿನದ ಹಿಂದೆ, ಅದನ್ನು ಹಂಚ್ಕೊಳ್ಳೋಣ ಅಂತ ಅನಿಸ್ತು. ಸುಮಾ ಅಕ್ಕ, ನಮ್ಮ ಜೋಗುಳಗಳಲ್ಲಿ ದೇವತೆಗಳು ಮಕ್ಕಳಾಗಿ ಬಿಡುತ್ತಾರೆ. ಆದರೆ ನೀನು ಮಗುವಾಗಿ, ಮಗಳಾಗಿ ನಿನ್ನ ಕಡೆಯ ನಿದ್ರೆಗೆ ಜಾರಿ ಇಲ್ಲದೆಯೇ ದೇವರಾಗಿ ಬಿಟ್ಟಿದ್ದೀಯೆ, ಎಲ್ಲ ದೇವರುಗಳಂತೆ. ಈಗ ಇರುವುದೆಂದರೇನು, ಇಲ್ಲದಿರುವುದೆಂದರೇನು? ಅರಿವೆಂಬ ಶಾಪದ ಪೊರೆಯಲ್ಲಿ ಪ್ರಶ್ನೆಗಳ ಜೊತೆ ಸಿಲುಕಿ ಚೀರಾಡಿ ಬೆಂಕಿಯುಗುಳಿ ಇಲ್ಲದ ದೇವರುಗಳಿಗೆಲ್ಲ ಬಾಯಿ ತುಂಬ ಬೈದರೂ ಬರಿದಾಗದ ಬಯಲು ಈ ನೋವು, ಭಾರವಾದ ದಟ್ಟ ಮಂಜಿನಂಥ ನೋವು, ಸೊಕ್ಕಿ ಕೊಬ್ಬಿಕೊಂಡು ಸಮುದ್ರದಂತೆ ಘೀಳಿಡುವ ನೋವು, ಹೆದರಿದ ಮಗು ಭ್ರೂಣದಂತೆ ಮುದುಡಿ ಕಮರುವ ನೋವು, ನಿನ್ನವರಿಗಾಗಿ ಮತ್ತೆ ಮತ್ತೆ ನೂರು ಬಾರಿ ಮರುಗುವ ನೋವು, ಇನ್ನೊಮ್ಮೆ ನಿನ್ನ ತಲೆ ನೇವರಿಸಲಿಲ್ಲವಲ್ಲವೆಂಬ ನೋವು. ಅರಳಿ ಮುದುಡಿ ಭೂಮಿಯೊಳಗೆ ಸೇರಿದ ಹೂವಲ್ಲ ನೀನು, ಅರಳಿ ನಗುವಾಗಲೇ ಕಿತ್ತು ಇಲ್ಲದ ದೇವರ ಪೂಜೆಗೆ ಹಾಕಿದ ಸುಮ. ಕಿತ್ತ ಕೈಗಳೇ ಕಾಣದ ದೇವರದ್ದಾದರೆ ಆ ದೇವರಿದ್ದರೆಷ್ಟು ಬಿಟ್ಟರೆಷ್ಟು. ಸುಮಾ ಅಕ್ಕ, ಸಾವಿನಲ್ಲೂ ಮಮತೆಯ ಪರಿಮಳ ಬಿಟ್ಟು ಹೋಗಿದ್ದೀಯೆ, ದೇವರಿಗಿಂತ ದಿಟ್ಟವಾಗಿ ದಿಟವಾಗಿ ಬಿಟ್ಟಿದ್ದೀಯೆ. ಇವಾಗ ವಿಶ್ರಾಂತಿ ಪಡೀರಿ.
ತುಂಬ ಹೋರಾಡಿದ್ದೀರಿ, ನಗು ನಗ್ತಾ ಹೋರಾಡಿದ್ದೀರಿ. ನಿಮ್ಮನ್ನು ನಾನು ಯಾವತ್ತೂ ಖಿನ್ನತೆಯ ಒಂದು ನೆರಳು ನಿಮ್ಮ ಮೇಲೆ ಇಲ್ಲದೆ ಇರೋ ಥರ ನೋಡಿರೋದು ನನ್ನ ಪುಣ್ಯ. ಇಂಥವರ ಒಬ್ಬರು ಒಡನಾಟ ಸಿಕ್ಕಿದ್ದು, ಅಕ್ಕರೆ ಪ್ರೀತಿ ಸಿಕ್ಕಿದ್ದು. ನಿಮ್ಮ ಮನೆಯವರಿಗೆಲ್ಲ ಸದಾ ನನ್ನ ಪ್ರಾರ್ಥನೆ ಇರತ್ತೆ. ಅವರಿಗೆ ಶಕ್ತಿ ಇದೆ, ಇನ್ನೂ ಶಕ್ತಿ ಹೆಚ್ಚಾಗಲಿ. ನಿಮ್ಮ ನೆನಪಲ್ಲಿ ನಾವು ಮತ್ತಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತೇವೆ ಕನ್ನಡದ ಬಗ್ಗೆ, ಕನ್ನಡಕ್ಕೋಸ್ಕರ. ಮತ್ತು ನಿಮ್ಮ ಹಾಗೆ ಆದಷ್ಟು ಪ್ರೀತಿ, ಅಕ್ಕರೆ ನಮ್ಮ ಸುತ್ತಮುತ್ತ ಇರೋರಿಗೆ ಹಂಚೋ ಪ್ರಯತ್ನ ಮುಂದುವರೆದೇ ಇರತ್ತೆ. ಗುಡ್ ನೈಟ್ ಸುಮಾ ಅಕ್ಕ, ರೆಸ್ಟ್ ವೆಲ್.